ಶೇಕ್ ಮಾಡಿಬಿಡಿ.
ಒಂದು ನಿಮಿಷ, ಅವ್ರ ಅಮ್ಮನ ಬಂದ್ಬಿಡ್ಲಿ ಮಾತಾಡ್ತಾರೆ.
ಅಲ್ಲ, ಫಸ್ಟ್ ಕ್ಲೋಸ್ ಅಪ್ ಅಂತ ಕೊಡ್ತೀವಿ.
ಹ್ಞೂ
ಇದು ಕಟ್ಟಿದ ರೆಸಿಪ್ಟ್ ಸರ್. ಹೌದು ಸರ್, ರೆಸ್ಪಾನ್ಸ್ ಇಲ್ಲ ಸರ್.
ಬಾಡಿ ನೋಡೋಕ್ಕೆ ಅದೇ, ಬಟ್ ಇದು ಮಾಡ್ಬೋದಾಯಿತು, ಸೇಮ್ ಅದೇ ಥರನೇ ತಂದೆ ಶವ ನೋಡ್ಲಿಕ್ಕೆ ಅವಕಾಶ ಕೊಡಲಿಲ್ಲ ಅಂತ.
ಹೌದು
ಹ್ಞೂ
ಆಗಿಂದಲೂ ರಿಪೀಟ್
ಮೇಡಮ್, ತಿರ್ಗಿಸ್ಬಿಡಿ.
ಇದು ಬೇಡವಾ? ಟಿ ಶರ್ಟ್ ಕಂಪ್ಲೇಂಟ್ ಕಾಣಲ್ಲ ಬಿಡೋಣ.
ಬೇಡ ಬೇಡ, ಹೌದಲ್ಲ, ಏನು ಅಷ್ಟು ಏನು ಕಾಣಲ್ಲ,
ನನ್ನ ಕೈಲಿ ಬೇರೆ ಯಾವುದೋ ಇತ್ತು ನಿಮ್ಮ ಬರಹ ಮೈನಾದು.
ಪರವಾಗಿಲ್ಲ ಬಿಡು, ಅದು ಗೊತ್ತಾಗ.
ಆ ರಶೀದಿಗಳು ಯಾವುದು?
ಸರ್, ಇದು ಕಟ್ಟಿದ್ದು ಸರ್ ಮಸೀದಿಗೆ fifteen thousand fifty thousand ಅಂತ ಪೆನಾಲ್ಟಿ.
ಅದು
ಐವತ್ತೈದು ಸಾವಿರ.
Fifteen fifteen
Fifteen one five one five sir.
Okay okay, Okay.
ಅದನ್ನು ಅದನ್ನು ವಾಟ್ಸಪ್ ಮಾಡಿದ್ದೀರಲ್ಲ?
ಇದು ಕಳಿಸಿಲ್ಲ, ಇದು ಮಾಡಿಲ್ಲ.
ಇಲ್ಲ, ಅದು ಮಾಡಿಲ್ಲ. ಸಾಕು ಸಾಕು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಓಕೆ.
ಸಾಕಲ್ಲ.
ಇಷ್ಟು ವರ್ಷ ಕ್ಷಮಿಸಿ ಹೋಗಿದ್ದು ಸರ್. ಈಗ ನಮ್ಗೆ ಏನು ಗೊತ್ತಾ ಸರ್, ಕರೀಲಿಕ್ಕೆ ಕಾರಣ ಏನು ಗೊತ್ತಾ ಸರ್, ನಿಮ್ಗೆ ಇಲ್ಲಿ ಬಿಟ್ಟು ಹೋಗ್ಬೋದು, ಬಟ್ ಏನೂ ತಪ್ಪು ಮಾಡದೆ ಓಡಿ ಆಗ ಅವರಿಗೆ ನಮಗೆ ಹೋಲ್ಡ್ ಇಲ್ಲ ಸರ್. ಅವರು ಒಂದು ಪಟ್ಟಣ ಪಂಚಾಯತಿ, ಆ ಪಂಚಾಯತಿ, ಈ ಪಂಚಾಯತಿ ಎಲ್ಲ ಹೋದವರು ಒಂದಷ್ಟು ಸರ್. ಅವರಿಗೆ ಫಾರ್ಟಿ ಫೈವ್ ಫಿಫ್ಟಿ ಏಜ್ ಮೇಲೆ ಇದೆ ದೊಡ್ಡ ಬ್ರದರಿಗೆ. ನನ್ನ ಬ್ರದರಿಗೆ ಇರೋದು ತರ್ಟಿ ತರ್ಟಿ ಟು. ಈ ತರ್ಟಿ ಟು ವರ್ಷದವನಿಗೆ ಇಷ್ಟು ವರ್ಷ ಅಪ್ಪನ ಅಂಡರ್.
ಖುದ್ದು ಇಲ್ಲಿ ಬಂದು ನಿಮ್ಮನ್ನ ಅಲ್ಲಿಗೆ
ಅಲ್ವಾ ಸರ್?
ಈಗ ನೋಡಿ, ಅವ್ರು ಮೆಂಬರ್ ಇದ್ರು,
ದಫನ್ ಮಾಡ್ಲಿಕ್ಕೆ ಕರ್ಕೊಂಡು ಹೋಗ್ತಿದ್ರು,
ಹೌದು
ನಿಮ್ಮ ತಂದೆದು ಮುಗೀತು ಇವತ್ತಿಗೆ,
ಬಿಡ್ತಿದ್ರು.
ಹೌದು ಹೌದು.
ಮೆಂಬರ್ಶಿಪ್ ಹೋಯ್ತು.
ಈಗ ನೆಕ್ಸ್ಟ್ ನಮ್ದಾದ್ರೆ ಏನು ಸರ್ ಕತೆ?
ಈಗ ಹಾಂ, ಈಗ ನಿಮ್ಮ ನಿಮ್ಗಂತೂ ಯಾರಿಗೂ ಮೆಂಬರ್ಶಿಪ್ ಅವ್ರು ಕೊಡಲ್ಲ.
ಅವನೊಬ್ಬಳೇ ಇದ್ದಿದ್ದು ಸರ್,
ಇಲ್ಲ,
ಅವ್ರು ಕೊಡದೇ ಇದ್ರೆ ಫರ್ದರ್ ಆ್ಯಕ್ಷನ್ ಏನಿರುತ್ತೆ?
ಏನು ಮಾಡೋಕೆ ಆಗಲ್ಲಲ್ಲ. ಅದು ಇಲ್ಲಿಂದ ಮಾತಾಡುವಾಗ ಹಿಂದೆ
ಕಮ್ಯುನಿಟಿ ಅವ್ರು ಮಾತಾಡ್ಕೋತಾರೆ.
ಹೌದು,
ಬಂದ್ಕೊಂಡು ತೆರೆದು ಬಾಗಿಲು ತೆಗೆದು ತಕೊಂಡು ಹೋಗಿದಂತೆ.
ಮಾತಾಡಿದ್ಮೇಲೆ ನೀವೇನು ಮಾಡ್ತೀರಪ್ಪ, ಅವ್ನು ನೀವಾಗ ಓಡಿಸ್ತೀರಾ, ಅದು ಇದು ಅಂತ ಒಂಥರ ಹಿಂಸೆ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ.
ಕರೆಕ್ಟ್.
ನೀವು ಇಲ್ಲಿ
ಅವರಿಗೆ ಕಂಫರ್ಟೇಬಲ್ ಇಲ್ಲೇ ಸರ್, ಅದಕ್ಕೆ ಅವ್ರು ಇಲ್ಲಿ ಬಂದಿರೋದು. ಯಾರಾದ್ರೂ ಭಯ ಇದ್ರೆ ಇರ್ತಾರ ಸರ್ ಇಲ್ಲಿ?
ಅವ್ರು ಹಂಗೆ ಇದ್ದಿದ್ರೆ ಅಲ್ಲೊಂದು ಎರಡು ತಿಂಗಳು
ಇವರು ಶಾಕ್ ಆಗಿದ್ದಾರೆ ಇವರು. ಪಾಸ್ಪೋರ್ಟ್ ಅಲ್ವಾ?
ಅಲ್ಲ, ಬಂದು ನಿಂತ್ಕೊಳ್ಳಿ.
ನಾನು ಅಮ್ಮ ಫುಲ್.
ಫೋಟೋ ಹಂಗೆ ಆಫ್ ಆಫ್ ಆಫ್.
ಹಾಂ ಹಾಂ.
ನಮಗೇನೆ ಇಲ್ಲಿ ಧಮಕಿ ಹಾಕ್ತಾರೆ ಇಲ್ಲಿ.
ಏನು ಮಾಡ್ಕೊಳ್ಳೋದು? ನೀವೇ ಅಂತ್ಯಕ್ರಿಯೆ ಎಲ್ಲ ನೀವೇ ಮಾಡ್ಕೊಳ್ಳಿ, ನಾವು ಯಾರೂ ಭಾಗವಹಿಸಲ್ಲ ಅಂತನಾ?
ಹಾಂ, ನಾವು ಏನು
ಏನೋ ಮಾತಾಡ್ತೀರಣ್ಣ?
ಮಾತು ಕೇಳಿ.
ಮಾತಾಡ್ತೀರ?
ಕೇಳೋ ಮುಂದೆ ಮಲ್ಲಿ.
ಇನ್ನು
ಏನೋ ಮಾತು.
ಯಾರಾದರೂ ಮುಖ್ಯಮಂತ್ರಿ.
ಈಗ ನೀವು ಮಣ್ಣು ಮಾಡೋಕ್ಕೂ ಅವಕಾಶ ಕೊಡಲೇ ಇಲ್ಲ.
ಇಲ್ಲ.
ಜೊತೆಗೆ ಹೋಗೋಕ್ಕೆ ಏನು ಹೇಳ್ತಾರೆ ನಿಮ್ಮ ದೊಡ್ಡ ಬ್ರದರ್ಸ್ಗಳು? ಹಾಂ,
ಹೇಳ್ತಾ ಇರೋದು ಅಲ್ಲಿ ಮಸೀದಿಯಿಂದ ಯಾವುದು ಪ್ರೆಸಿಡೆಂಟ್ ಸೆಕ್ರೆಟರಿ ಅವರು ಹೇಳ್ತಾರೆ.
ಹ್ಞೂ, ಏನಂತ?
ಯಾವುದು ಇವಾಗ ನಮಗೆ ಯಾವುದು ಅಪ ಅಧ್ಯಕ್ಷರೇ ಹೇಳಿದ್ರು, ಯಾವುದು ಇಲ್ಲಿಂದ ಹೊರಟೋಗು ಇಲ್ಲಿಂದ.
ಹ್ಞೂ.